ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಸರ್, ಇದು ದೋಸ್ತ್ ಒಂದು ಗಾಡಿ ಕೊಡ್ತಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಇಪ್ಪತ್ತು ಮಾಡಲು.
ಟ್ವೆಂಟಿ ಮಾಡಲ ಇದು?
ಹ್ಞೂ, ಟ್ವೆಂಟಿ ಟ್ವೆಂಟಿ.
ಓನರ್ ಎಷ್ಟಾಗಿದ್ರಣ್ಣ?
Sir, second owner.
Documents running ಇದೆ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದಾವೆ?
ಸರ್, ಅದು ಓಡಿರೋ ಮೀಟ್ರ್ ಹಾಕಿದ್ದೀನಿ ನಿಮ್ಗೆ, ಅರವತ್ತು ಚಿಲ್ಲರೆ ಏನೋ ಓಡೈತೆ.
ಎಪ್ಪತ್ತು ಸಾವಿರದ ನಾನ್ನೂರ ಐವತ್ತು ಓಡೈತೆ.
ಹ್ಞೂ, ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಓಡೈತೆ.
ಎಪ್ಪತ್ತು ಸಾವಿರದ ನಾನ್ನೂರ ಐವತ್ತು ಓಡೈತೆ. ದೋಸ್ತ್ ಯಾವ್ದಾರ ಗಾಡಿ?
ಹ್ಞೂ ಸರ್, Four bolt.
Four ಬೋಲ್ಟಾ?
ಹ್ಞೂ, ಫೋರ್ ಬೋಲ್ಟು.
ಪವರ್ ಸ್ಟೇರಿಂಗ್ ಬರುತ್ತಲ್ಲ ಗಾಡಿ?
ಹ್ಞೂ ಸರ್, ಪವರ್ ಸ್ಟೇರಿಂಗ್ ಕಟ್ಟ.
ಪವರ್ ಸ್ಟೇರಿಂಗ್ ಕಟ್ಟೆ ಬರುತ್ತೆ.
ಹ್ಞೂ.
ಫ್ರಂಟು ಕಟ್ಟೆ ಬರುತ್ತೆ ಇದು?
ಹ್ಞೂ ಸರ್.
ಫ್ರಂಟು ಕಟ್ಟೆ ಬರುತ್ತೆ. ಎರಡು ಸಾವಿರದ ಎಷ್ಟು ಮಾಡಲ್ಲ?
ಇಪ್ಪತ್ತು.
ಟ್ವೆಂಟಿ ಮಾಡಲ್. ಲೋನ್ ಐತಲ್ಲ ಗಾಡಿ ಮೇಲೆ?
ಹಾಂ ಸರ್, ಇಲ್ಲ, ಫುಲ್ ಕ್ಯಾಶಲ್ಲಿ.
ಕ್ಯಾಸಲ್ ಐತೆ. ಗಾಡಿ ನೀಟಾಗೈತೆ, ಸ್ಟಿಕರಿಂಗ್ ಎಲ್ಲ ಆಗಿದೆ.
ಹ್ಞೂ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಹದಿನೆಂಟು.
ಹದಿನೆಂಟು ಕೊಡುತ್ತೆ.
ಹ್ಞೂ, ಹದಿನೆಂಟು ಹದಿನಾರು ಹಂಗೆ ಬರುತ್ತೆ.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ರೆ ಸಿಸ್ಟಮ್ ಐತೆ ಒಳಗಡೆ?
ಹ್ಞೂ, ಇಲ್ಲ ಸರ್.
ಸಿಸ್ಟಮ್ ಏನಿಲ್ಲ.
ಹ್ಞೂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ ಸರ್, ಫೈನ್ ಆಗೈತೆ.
ಲೊಕೇಶನ್ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು.
ಹ್ಞೂ.
ಅಲ್ಲಿ ಲೋಕಲ?
ಹ್ಞೂ ಸರ್, ತುಮಕೂರು ಲೋಕಲ್.
ಅಲ್ಲಿ ಲೋಕಲ?
Local sir.
ಹಾಂ ಹಾಂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಆರೂವರೆ.
ಆರೂವರೆ ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ನೆಗೋಷಿಯೇಟ್ ಆಗುತ್ತಾ ಫೈನಲ್ ಅಣ್ಣ ಇದು?
ಸರ್, ನೆಗೋಷಿಯಬಲ್ ಕೊಡೋಣ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಒಂದು ಆರು ಮೂವತ್ತು ಕೊಡೋಣ ಸರ್.
ಆರು ಮೂರು ಟ್ವೆಂಟಿ ಮಾಡಲ್ಲ?
ಹ್ಞೂ ಸರ್.
ಟ್ವೆಂಟಿ ಮಾಡಲ್.
ಟ್ವೆಂಟಿ ಮಾಡಲು, ಬಿ ಎಚ್ ಫೋರ್ ಗಾಡಿ ಅದು.
ಎಸ್ ಫೋರ್ ಗಾಡಿ.
ಹ್ಞೂ.
ಹದಿನೆಂಟು ಬರುತ್ತೆ ಮೈಲೇಜು?
ಹ್ಞೂ ಸರ್, ಹದಿನೆಂಟು ಹದಿನಾರು ಬರುತ್ತೆ ಸರ್.
ಹದಿನೆಂಟು ಹದಿನಾರು ಬರುತ್ತೆ.
ಹ್ಞೂ.
ಲೋನ್ ಸಿಗುತ್ತಲ್ಲ ಗಾಡಿಗೆ?
ಹ್ಞೂ ಸರ್, ಸಿಗುತ್ತೆ.
ಲೋನ್ ಆಗುತ್ತೆ.
ಹ್ಞೂ ಸರ್, ಆಗುತ್ತೆ.
ಆರು ಮೂವತ್ತು ಫೈನಲ್ ಅಣ್ಣ ಇದು?
ಹ್ಞೂ, ಆರು ಮೂವತ್ತು ಸರ್.
ಆರು ಮೂವತ್ತು ಫೈನಲ್. ಒಂದು ನಾಲ್ಕೈದು ಲಕ್ಷ ಆಗ್ತದೆ ಲೋನು?
ಸರ್, ಒಂದು ಐದು ಲಕ್ಷ ಆಗುತ್ತೆ.
ಐದು ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಆಲ್ ಓವರ್ ಕರ್ನಾಟಕ ಸಿಗುತ್ತಲ್ಲ ಲೋನ್ ಆಪ್ಷನ್ ಇದು?
ಹ್ಞೂ ಸರ್, ಸಿಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಆಯ್ತು, ಖಂಡಿತ.
Thank you.